30ರ ಮೊದಲೇ ಹಸೆಮಣೆ ಏರಿದ್ರು. ಯಾಕೆ? ಇದರ ಹಿಂದಿನ ಕಾರಣ ಗೊತ್ತಾ? ಸೆಲೆಬ್ರಿಟಿಗಳಲ್ಲಿ ಅತ್ಯಂತ ಪ್ರಸಿದ್ಧ ಜೋಡಿ ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ ಅವರದ್ದು. ಈ ಹಿಂದೆಯೂ ಬಾಲಿವುಡ್ ಸೆಲೆಬ್ರಿಟಿ ಹಾಗೂ ಕ್ರಿಕೆಟರ್ಸ್ ಮದುವೆ ಆಗಿದ್ರು ಕೂಡ ಯಾವ ಜೋಡಿಯೂ ಇಷ್ಟೊಂದು ಫೇಮಸ್ ಆಗಿಲ್ಲ. ಅನುಷ್ಕಾ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರನ್ನ ಬಹಳ ಹಿಂದಿನಿಂದಲೂ ಭಾರತದ ಅತ್ಯಂತ ಮುದ್ದಾದ ಜೋಡಿಗಳಲ್ಲಿ ಒಬ್ಬರಂತ ಪರಿಗಣಿಸಲಾಗಿದೆ. ಡಿಸೆಂಬರ್ 2017ರಲ್ಲಿ ನಡೆದ ಅವರ ಡ್ರೀಮಿ ವೆಡ್ಡಿಂಗ್ ಜಗತ್ತಿನಾದ್ಯಂತ ಅಭಿಮಾನಿಗಳನ್ನ ಆಕರ್ಷಿಸಿತು. ಆ ವರ್ಷದ ಅತ್ಯಂತ ಚರ್ಚಿತ ಘಟನೆಗಳಲ್ಲಿ ಅವರ ಮದುವೆ ಕೂಡ ಒಂದಾಯಿತು. ಹಲವಾರು ವರ್ಷಗಳಿಂದ ಇದ್ದ ಅವರ ಸಂಬಂಧವು ಇಟಲಿಯ ಟಸ್ಕನಿಯಲ್ಲಿ ನಡೆದ ಸ್ವಪ್ನಮಯ ಸಮಾರಂಭದಲ್ಲಿ ವಿವಾಹದ ಬಂಧನದಲ್ಲಿ ಮತ್ತಷ್ಟು ಗಟ್ಟಿ ಮತ್ತು ಶಾಶ್ವತವಾಯಿತು. ಅವರ ಅಭಿಮಾನಿಗಳು ಅವರ ಮದುವೆಯನ್ನ ಸಂಭ್ರಮಿಸಿದ್ರು. ಹೀಗಿದ್ರೂ 30 ವರ್ಷಕ್ಕಿಂತ ಮೊದಲು ಮದುವೆ ಆಗುವ ಅನುಷ್ಕಾ ಅವರ ನಿರ್ಧಾರವು ಉದ್ಯಮದಲ್ಲಿ ಎಲ್ಲರನ್ನ ಹುಬ್ಬೇರುವಂತೆ ಮಾಡಿತು. ಎಲ್ಲರೂ ಅಚ್ಚರಿಗೊಳಗಾದ್ರು. ಯಾಕೆ ನಟಿ 30 ವರ್ಷಕ್ಕಿಂತ ಬೇಗ ಮದುವೆ ಆದ್ರು ಎಂಬ ಚರ್ಚೆ ಕೂಡ ಶುರುವಾಯಿತು. ಒಂದು ಸಂದರ್ಶನದಲ್ಲಿ ಈ ಬಗ್ಗೆ ಅನುಷ್ಕಾ ಆ ಪ್ರತಿಕ್ರಿಯೆಗಳ ಬಗ್ಗೆ ಪ್ರಸ್ತಾಪಿಸಿದ್ರು. ನಟಿ 29ನೇ ವಯಸ್ಸಿನಲ್ಲಿ ಮದುವೆ ಆಗಲು ಯಾಕೆ ನಿರ್ಧಾರ ಮಾಡಿದ್ರು ಎಂಬುದರ ಬಗ್ಗೆ ಕುರಿತಾಗಿ ಮುಕ್ತವಾಗಿ ಮಾತನಾಡಿದ್ರು. ಮಾತನಾಡಿದ ಅನುಷ್ಕಾ ಶರ್ಮಾ, ನಮ್ಮ ಪ್ರೇಕ್ಷಕರು ನಮ್ಮ ಇಂಡಸ್ಟ್ರಿಗಿಂತ ಹೆಚ್ಚು ಮುಂದುವರೆದಿದ್ದಾರೆ. ಪ್ರೇಕ್ಷಕರು ನಟರನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಮಾತ್ರ ಆಸಕ್ತಿ ಹೊಂದಿದ್ದಾರೆ. ಅವರು ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ನೀವು ಮದುವೆ ಆಗಿದ್ದೀರಾ ಅಥವಾ ನೀವು ತಾಯಿ ಆಗಿದ್ದೀರಾ ಎಂಬುದರ ಬಗ್ಗೆ ಅವರಿಗೆ ಮುಖ್ಯವಲ್ಲ ಅಂತ ನಟಿ ಹೇಳಿದ್ದಾರೆ. ಅವರ ಮಾತುಗಳು ಚಲನಚಿತ್ರೋದ್ಯಮದ ಕೆಲವರಿಗಿಂತ ಸಾರ್ವಜನಿಕರು ಹೆಚ್ಚು ಪ್ರಗತಿಪರರು ಎಂಬುದನ್ನ ನೆನಪಿಸುವ ಮಾತಾಗಿತ್ತು. ಪ್ರೀತಿಯೇ ತನ್ನ ಮದುವೆ ನಿರ್ಧಾರದ ಹಿಂದಿನ ನಿಜವಾದ ಪ್ರೇರಕ ಶಕ್ತಿ ಎಂದು ಅವರು ವಿವರಿಸಿದ್ರು. ನಾವು ಈ ತಲೆಬಿಸಿಯಿಂದ ಹೊರಬರಬೇಕು. ನಾನು 29ನೇ ವಯಸ್ಸಿನಲ್ಲಿ ಮದುವೆಯಾದೆ. ನಟಿಯಾಗಿ ಮದುವೆ ಆಗಲು ಅದು ಚಿಕ್ಕ ವಯಸ್ಸು ಅಂತ ಭಾವಿಸಲಾಗಿದೆ. ಆದ್ರೆ ನಾನು ಪ್ರೀತಿ ಮಾಡ್ತಾ ಇದ್ದಿದ್ರಿಂದ ಮದುವೆ ನಿರ್ಧಾರ ಮಾಡಿದೆ ಮತ್ತು ನಾನು ಪ್ರೀತಿ ಮಾಡ್ತಾ ಇದ್ದೇನೆ ಅಂತ ಅನುಷ್ಕಾ ಪ್ರಾಮಾಣಿಕವಾಗಿ ಹೇಳಿದ್ರು. ಇತರರು ಮದುವೆಯ ಕುರಿತಾದ ಸ್ಟೀರಿಯೋಟೈಪ್ಗಳನ್ನ ಭೇದಿಸಿ ಮುಂದೆ ಸಾಗೋದನ್ನ ನೋಡೋದ್ರಲ್ಲಿ ಸಂತೋಷವಿದೆ ಅಂತ ನಟಿ ಹೇಳಿದ್ದಾರೆ. ಉದ್ಯಮದಲ್ಲಿ ಸಂತೋಷದ ಜೋಡಿಗಳನ್ನ ನೋಡೋದು ಸುಂದರವಾದ ಸಂಗತಿ. ಹೆಚ್ಚಿನ ನಟಿಯರು ವೃತ್ತಿಪರ ಪರಿಣಾಮಗಳ ಭಯವಿಲ್ಲದೆ ಪ್ರೀತಿ ಮತ್ತು ಬದ್ಧತೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಅಂತ ಅನುಷ್ಕಾ ಖುಷಿ ವ್ಯಕ್ತಪಡಿಸಿದ್ರು. ಇಂದು ಅನುಷ್ಕಾ ಮತ್ತು ವಿರಾಟ್ ದಂಪತಿಗಳಾಗಿ ಬಲವಾಗಿ ನಿಂತಿದ್ದಾರೆ. ಜನವರಿ 11, 2021ರಂದು ಅವರ ಮಗಳು ವಾಮಿಕಾ ಆಗಮನದೊಂದಿಗೆ ಅವರ ಸಂಬಂಧವು ಇನ್ನಷ್ಟು ಗಟ್ಟಿಯಾಯಿತು. ನಂತರ ಅವರಿಗೆ ಗಂಡು ಮಗುವಾಗಿದೆ. ಅದಕ್ಕೆ ಅವರು ಅಕೈ ಕೊಹ್ಲಿ ಅಂತ ಹೆಸರಿಟ್ರು. ಕುಟುಂಬವಾಗಿ ಅವರು ತಮ್ಮ ವೈಯಕ್ತಿಕ ಜೀವನದ ಬಹುಭಾಗವನ್ನ ಖಾಸಗಿಯಾಗಿ ಇಟ್ಕೊಳ್ತಾರೆ. ಅನುಷ್ಕಾ ಭಾರತೀಯ ಕ್ರಿಕೆಟ್ ದಂತಕತೆ ಜೂಲನ್ ಗೋಸ್ವಾಮಿ ಅವರ ಜೀವನ ಚರಿತ್ರೆ ಆಧಾರಿತ ಚಕ್ದಾ ಎಕ್ಸ್ಪ್ರೆಸ್ ಮೂಲಕ ಬಿಗ್ ಸ್ಕ್ರೀನ್ಗೆ ಮರಳಲು ಸಜ್ಜಾಗ್ತಾ ಇದ್ದಾರೆ. ಅವರ ಈ ಪ್ರಭಾವಶಾಲಿ ಪಾತ್ರವನ್ನ ನೋಡೋದಕ್ಕೆ ಅಭಿಮಾನಿಗಳು ಉತ್ಸುಕರಾಗಿದ್ದಾರೆ.